ಯಾವುದು ಸಪೋರ್ಟ್ ಇಲ್ಲ ಸರ್. ನಾವು ರೈತರು ನೋಡಿ ಇಷ್ಟು ಅಗಲ ಜಾಗ ಇಟ್ಕೊಂಡು ಏನೋ ಬೆಳ್ಕೊಂಡು ತಿನ್ಬೇಕು ಅಂತ ಅಂದ್ಬಿಟ್ಟು ಹೊಲ ಚೆಲ್ಕೊಂಡಿದ್ದೀವಿ. ನಮ್ಗೆ ಅರ್ಧ ಎಕರೆ ಜಮೀನು ಹೋಗುತ್ತೆ. ಸರಿ ಆಯಿತು, ರೋಡ್ ರಸ್ತೆಗೆ ಅವಶ್ಯಕತೆ ಇದ್ದರೆ ಬಿಟ್ಕೊಡೋಣ. ಕಾನೂನು ರೀತಿಯಲ್ಲಿ ಸರ್ಕಾರ ಬಂದು ಮಧ್ಯಸ್ಥಿಕೆ ತಗೊಂಡು ಏನನ್ನ ಅಕ್ವೈರ್ ಮಾಡಿಕೊಂಡು ಬೇಕಾದರೆ ನಮಗೊಂಚೂರು ಪರಿಹಾರ ಕೊಟ್ಟರೆ ಬಿಟ್ಕೊಡ್ತೀವಿ ಅಂತ ನಾವು ಹೇಳ್ತಾ ಇದ್ದೀವಿ ಸರ್. ಇದು ಸರ್ವೆ ನಂಬರು, ಬೇಕಾದ್ರೆ ಸರ್ವೆ ಅವ್ರನ್ನ ಕರೆಸ್ಲಿ, ಅನ್ಯಾಯಕ್ಕೆ ಹೋಗಿಲ್ಲ, ನ್ಯಾಯಯುತವಾಗಿ ನಾವು ಇದು ಮಾಡ್ತಾ ಇರೋದು. ಸರ್ವೆ ಅವ್ರನ್ನ ಕರೆಸಿ ಇದು ನಮ್ಮ ಜಮೀನಲ್ಲ ಅಂತ ಹೇಳ್ಬಿಟ್ರೆ ನಾವು ಬಿಟ್ಕೊಡ್ತೀವಿ ಬೇಕಾದ್ರೆ ಸರ್. ನಮ್ಮದೇ ಸರ್ವೆ ನಂಬರ್ ಜಾಗದಲ್ಲಿ ಇನ್ನು ರೋಡಿಂದ ಆಚೆವರೆಗೂ ನಮ್ಮದೇ ಜಾಗ ಇದೆ. ನಾವೆಲ್ಲ ಕಳ್ಕೊಂಡು ಅರ್ಧ ಎಕರೆ ಜಮೀನು ನಷ್ಟ ಮಾಡ್ಕೊಳಕ್ಕಾಗುತ್ತೆ? ಬಡ ರೈತರು ಸರ್ ನಾವೆಲ್ಲ, ಹತ್ತು ಕುಂಟೆ ಇಪ್ಪತ್ತು ಕುಂಟೆ ಜಮೀನು ಇಟ್ಕೊಂಡ್ರು ಅಂಥವ್ರು.
ಪಾಪ ಇವನು ಇಪ್ಪತ್ತು ಗುಂಟೆ ಕಳ್ಕೊಂಡಾನೆ, ಇಪ್ಪತ್ತು ಗುಂಟೆ ಹಂಚ್ಕೊಂಡ್ರು ಕೂಡ ಬರೀ ಐದೈದು ಗುಂಟೆ ಬಂದೈತೆ. ಇಪ್ಪತ್ತು ಗುಂಟೆನೂ ಪೂರ್ತಿ ಹೋದರೆ ಇವನಿಗೆ ಸರ್ಕಾರದಿಂದ ಯಾವುದೇ ರೀತಿ ಸಹಾಯಧನವೂ ಇಲ್ಲ ಸರ್. ಇದೇ ಕೆಲಸ ಇವ್ರು ಇಷ್ಟೆಲ್ಲ ಕೆಲಸ ಮಾಡೋ ಬದಲು ಅವನೇನೋ ಕುಂಡ್ರಿಸಿ ಕರೆಸಿ ಏನೋ ಒಂದು ಪರಿಹಾರ ಕೊಡ್ತೀವಿ ಬಾಪ, ನಾಲ್ಕು ಜನ ಓಡಾಡೋಂಥ ಜಾಗ ಅದು ರಸ್ತೆ ಅಂತ ಹೇಳ್ಬೋದು. ಹತ್ತು ಹದಿನೈದು ಹಳ್ಳಿ ಊರಿಗೆ ಹೋಗೋಂಥ ಜಾಗ ಅಂತ ಅವರೇ ಹೇಳ್ತಾರೆ. ಕರೆಸಿ ಪರಿಹಾರ ಕೊಡ್ಬೋದಲ್ಲ ಸರ್? ಇಲ್ಲ ಇವನಿಗೆ ಪರಿಹಾರ ವ್ಯವಸ್ಥೆ ಮಾಡ್ಬೋದಲ್ಲ ಸರ್? ಇಪ್ಪತ್ತೊಂದರಿಂದ ಅದಕ್ಕಿಂತ ಮುಂಚೆ ಬಿಟ್ಕೊಂಬಂದಂದ್ರೆ ಇಪ್ಪತ್ತೊಂದರಿಂದ ಬಿಡಬೇಕಾ ಕೇಸ್ ಹಾಕಿದಾಗ? ಸೊ ಹಂಗಾಗಿ ಏನು ಮಾಡೀವಿ, ಕೇಸ್ ಹಾಕಿ ಇವಾಗ ಇಷ್ಟಕ್ಕಿದೆ ಸರ್. ಇನ್ನು ಪರಿಹಾರ.
ಇದು ತೂಬಗೆರೆ ಹೋಬಳಿ, doddaballapura ತಾಲೂಕು. ನಾವು ಸುಮಾರು ನಮ್ಮ ಪಿತ್ರಾರ್ಜಿತ ಆಸ್ತಿ ಇದು, ನಮ್ಮಪ್ಪ ತಾತನ ಕಾಲದಿಂದ ಆಸ್ತಿ ನಮಗೆ ಬಂದಿರೋದು. ಹಾಂ, ಸರ್ವೆ ನಂಬರ್ ಏಳು ಬಾರ್ ಎರಡು, ಏಳು ಬಾರ್ ಮೂರು ಸರ್. ಆ ಸರ್ವೆ ನಂಬರಲ್ಲಿ ನಾವು ಇಪ್ಪತ್ತೊಂಬತ್ತು ಕುಂಟೆ ಜಾಗ ಒಂದು, ಮೂವತ್ತೆಂಟು ಕುಂಟೆ ಜಾಗ ಒಂದು ನಮ್ಮ ಇವ್ರದ್ದೇ. ಆ ಜಾಗದಲ್ಲಿ ನಾವು ಅನುಭವಿಸ್ಕೊಂಡು ಬರ್ತಾ ಇದ್ದೀವಿ. ಹಿಂದೆ ಓಡಾಡೋಕ್ಕೆ ನಮ್ಮ ಹೊಲದ ಲಾಸ್ಟ್ಗೆ ಅಂತ ನಾವು ದಾರಿ ಬಿಟ್ಕೊಂಡಿದ್ವಿ. ಇದು ಹತ್ರ ಆಗುತ್ತೆ ಅಂದ್ಬಿಟ್ಟು ನಕಾಶೆಯಲ್ಲೂ ಯಾವುದೇ ರಸ್ತೆ ಇಲ್ಲ, ಖರಾಬಿಲ್ಲ, ನಕಾಶೆಯಲ್ಲಿ ರಸ್ತೆ ಇಲ್ಲ. ರೈತರ ಮೇಲೆ ದೌರ್ಜನ್ಯ ಮಾಡಿ ಇದು ರೋಡ್ ಮಾಡಬೇಕು ಅಂದ್ಬಿಟ್ಟು ನಾಲ್ಕು ವರ್ಷದಿಂದನೇ ನಾನು ಕೇಸ್ ಹಾಕಿ ಸ್ಟೇ ತಗೊಂಬಂದು ನಿಲ್ಸಿದ್ದೀವಿ. ನಮಗೂ ಕೇಸು ನಾಲ್ಕು ಸರಿ ಅವರು ನಮ್ಮ ಇವರು ಲಾಯರ್ ಅವರು ವಕೀಲರು ಸುಮಾರು ಸತಿ ನೋಟಿಸು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ, ಚೀಫ್ ಸೆಕ್ರೆಟ್ರಿಗೆ ಎಷ್ಟೇ ಸರಿ ನೋಟಿಸ್ ಕೊಟ್ರು ತಗೊಂತಾ ಇಲ್ಲ ಅಂತ ಅಂದ್ಬಿಟ್ಟು ಇದು ಮಾಡ್ತಾಯಿದ್ರು. ನಮಗೆ ಕಂಟಿನ್ಯೂ ಆಗಿ ನಿನ್ನೆನೂ ಕೇಸ್ ಇತ್ತು, ನಿನ್ನೆನೂ ಸ್ಟೇ ಕಂಟಿನ್ಯೂ ಕೊಟ್ಟವರೆ. ಆದರೂ ಕಂಟಿನ್ಯೂ ಇದ್ರೂ ಬಂದು ಇಲ್ಲಿ ಏಕಾಏಕಿ ಪೊಲೀಸು ಒಂದು ಇಪ್ಪತ್ತು ಮೂವತ್ತು ಜನ ಪೊಲೀಸ್ನೆಲ್ಲ ಕರೆಸಿ ದೌರ್ಜನ್ಯ ಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ದೆ ನಾವು ರೋಡಲ್ಲಿ ನಮ್ಮ ತಾಯಿ ನಮ್ಮ ಅಣ್ಣ ತಮ್ಮಂದಿರೆಲ್ಲ ಕೇಳ್ಕೊಂಡ್ರು ಪರಿಪರಿಯಾಗಿ ಸ್ಟೇ ಇದೆ ಅಂತ ತೋರಿಸಿದ್ರು ಆ ಕಾಪಿ ನಮ್ಗೆ ಯಾವುದೇ ಕಾನೂನು ರೀತಿಯಲ್ಲಿ ಯಾವುದೇ ಒಂದು ಬೆಲೆ ಕೊಡದೆ ದೌರ್ಜನ್ಯವಾಗಿ ನಮ್ಮ ಈಗ ನಮ್ಮ ಬಂದು ನಮ್ಮ ಅಕ್ಕನ ಮಗನ್ನ ಎಲ್ಲರನ್ನೂ ಅವ್ರನ್ನ ಕಾರಲ್ಲಿ ಒದ್ದು ಇವಾಗ ಗಾಡಿಗೆ ಹಾಕೊಂಡು ಎತ್ಕೊಂಡು ಹೋಗಿದ್ದಾರೆ ಸರ್.
ಕಾಲಲ್ಲಿ ಒದ್ದಿದ್ದಾರೆ ಸರ್, ಕಾಲಾಗ ಒದ್ದು ಎಳ್ಕೊಂಡು ನೂಕೊಂಡು ಹೋಗಿದ್ದಾರೆ ಕಾರಲ್ಲಿ ಹಾಕೊಂಡು.
ಹಾಂ.
ಅಲ್ಲ, ನೀವು ಕೋರ್ಟಲ್ಲಿ.
ಸುಮಾರು ಒಂದು ಮುನ್ನೂರು ಮೂರು ತಲೆಮಾರಿಂದನೂ ರೋಡ್ ಇರೋದು ಸರ್ ಇದು. ಇದು ಆಲ್ಮೋಸ್ಟು ನಮ್ಮ ದೇವನಹಳ್ಳಿ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರೋದು ಇದು ನಮ್ಮ ವಿಲೇಜು ತೂಬಗೆರೆ ಹೋಬಳಿ ನೆಲ್ಕುಂಟೆ ಅಂತ. ಇದು ಆಲ್ಮೋಸ್ಟು ಲಾಸ್ಟ್ ಟೈಮು ಎರಡು ಸಲನೂ ಟಾರ್ ಆಗಿದೆ. ಇನ್ನೊಂದು ಸಲ ಟಾರ್ ಹಾಕಬೇಕು ಅಂತ ಕಿತ್ತಾಕ್ದವಾಗ ಇವರು ಸಮಸ್ಯೆ ಮಾಡಿರೋದು. ನಾವು ಖುದ್ದಾಗಿ ನಾವು last time Z P Narasappa ಅಂತ ಇದ್ದರು, ಆ ಟೈಮಲ್ಲೇ ನಾವು ಈ ಕಡೆ ಇಪ್ಪತ್ತಡಿ, ಈ ಕಡೆ ಇಪ್ಪತ್ತಡಿ, ನಲವತ್ತಡಿ ರಸ್ತೆ ಮಾಡಿದ್ದು. ಈ ಉದ್ದೇಶದಿಂದ ರಸ್ತೆ ಸರಿ ಮಾಡಬೇಕು ಅಂತ ಉದ್ದೇಶದಿಂದ ಕಿತ್ತಾಕಿದ ಮೇಲೆ ಇವರು ನಮ್ಮದು ನಮ್ಮದು ಅಂತ ಗಲಾಟೆ ಮಾಡ್ತಾ ಇದ್ದಾರೆ. ಇವರೇನು ಬೇರೆ ಉದ್ದೇಶ ಇಲ್ಲ. ಸುಮಾರು ಇದು ಈಗ ಐದು ವರ್ಷದಿಂದ ಇದು ಕೇಸ್ ಹಾಕೊಂಡಿರೋದು. ನಾವೇನು ಮಾಡಿದ್ವಿ, ಐದು ವರ್ಷದಿಂದ ಇವ್ರೇನು ಪರಿಹಾರ ಕೊಡಲಿ ಸರ್ಕಾರ, ನಮ್ಗೆ ಯಾಕೆ ಬೇಕು ಅಂತ ನಾವು ಸ್ವಲ್ಪ ಸುಮ್ಮನೆ ಆದ್ವಿ. ಈಗ ನೋಡಿದ್ರೆ ಗುಂಡಿ ಬಿದ್ದು ಮೊನ್ನೆ ಬಸ್ ಹೆಂಗಸರು, ಸ್ಕೂಲ್ ವ್ಯಾನ್ಗಳು ಈ ಕಡೆ ಸುಮಾರು ಒಂದು ಇಪ್ಪತ್ತಳ್ಳಿ ರಸ್ತೆ ಓಡಾಡ್ತಾರೆ, ರಾತ್ರಿ ಹೊತ್ತು ಹೋಗ್ತಾರೆ, ಒಂದು ಬೀದಿ ದೀಪ ಅನ್ನೋದು ಏಕಲೂ ಇಲ್ಲ. ಅಲ್ಲ ಬಿ ನೋಡಿ ಲೈಟ್ ಕಂಬನೂ ಹಾಕಿದ್ದಾರೆ, ನಮ್ಮ ಮ ತೆಂಗು ಮರನೂ ಉಣಿದ್ದಾರೆ. ಆ ಮರ ಎಷ್ಟು ಆಗಿದೆ, ನೆನ್ನೆ ಮೊನ್ನೆ ಮರ ಏನೋ ಅಲ್ಲ ಅದು, ಅದು ಸುಮಾರು ವರ್ಷದಿಂದ ಇರೋಂಥ ರಸ್ತೆ ಅದು. ನಾವೇ ಮಾಡಿದ್ದೀವಿ. ಅವು ಬೇಕು ಅಂತ ಉದ್ದೇಶಪೂರ್ವಕವಾಗಿ ಅವರು ಸುಮ್ಮನೆ ವಿನಾಕಾರಣ ಅಧಿಕಾರಿಗಳ ಮೇಲೆ, ಊರುಗಳ ಮೇಲೆ, ಊರು ಬಂದವ್ರ ಮೇಲೆಲ್ಲ ಅವಾಚ್ಯ ಶಬ್ದಗಳೆಲ್ಲ ಬೈಯೋದು ಇವೆಲ್ಲ ಮಾಡ್ತಾ ಇದ್ದಾರೆ. ನಮಗೆ ನಾವು ಸರ್ಕಾರದಿಂದ ಅನುದಾನ ಬರೋದಲ್ವ, ಏನೇ ಆಗಲಿ ನಮಗೆ ಸಮಸ್ಯೆ ಏನಿಲ್ಲ, ನಮಗೆ ಬೇರೆ ಏನು ತೊಂದರೆನೂ ಕೊಡ್ತಾ ಇಲ್ಲ. ನಾವೇ ಹಳ್ಳಿಯರೇ, ನಮ್ಮ ಪಕ್ಕದೂರರಾಗಿ ಬೇರೆ ಹಳ್ಳಿಯರು ಹಳ್ಳಿಯರು ಬೇಕಾದ್ರೆ ಸಪೋರ್ಟ್ ಮಾಡ್ತೀವಿ. ಅವ್ರೇನು ಪರಿಹಾರ ಬೇಕಾ ಡಿ ಸಿಗೆ, ಸಂಬಂಧಪಟ್ಟ ಅಧಿಕಾರಿಗಳು ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಆಗಲಿ ಅಥವಾ ಡಿ ಸಿಗಾಗಲಿ ನಾವೇ ಬಂದು ಹೇಳ್ತೀವಿ ಖುದ್ದಾಗಿ. ಅವ್ರು ಬರೋಂಗಿರೋ ಸಂತೋಷ ತಗೊಳ್ಳಿ, ನಮಗೇನು. ನಾವು ಹೇಳ್ತಾ ಇರೋದು, ನಾವು ನಮಗೂ ಸ್ಟೇ ಕೊಟ್ಟಿದ್ದಾರೆ, ದಾರಿ ಮಾಡಿ ಅಂತ ನಮಗೂ ಕೊಟ್ಟಿದ್ದಾರೆ. ನಮ್ಮ ಮೇನು ನಾವು ಒಬ್ಬರಿಗೋಸ್ಕರ ನಾವು ಮಾಡ್ತಿಲ್ಲ, ಸುಮಾರು ಜನ ಮೂವತ್ತು ಹಳ್ಳಿಗೂ ಅನುಕೂಲ ಆಗಲಿ ಅಂತ ಮಾಡ್ತಾ ಇರೋದು. ಬರೀ ನಮ್ಮೂರಿಗೆ ನಮಗೋಸ್ಕರ ಅನುಕೂಲಕ್ಕೋಸ್ಕರ ಮಾಡ್ತಿಲ್ಲ ಸರ್. ಹಂಗಾಗಿ ದಯವಿಟ್ಟು
ಇದು ಹದಿನೈದು ಕಿಲೋಮೀಟ್ರು ನಕಾಸಿ ಒಳಗೇನಿಲ್ಲ ದಾರಿ ಇದು.
ಇದು ಮುಂಚೆನೂ ಇನ್ನು ಕೆಲವೊಂದು ಹಳ್ಳಿಗಳಿಗೂ ನಕಾಸಿ ರಸ್ತೆ ಇಲ್ಲ, ಆಗ್ಲೂ ರಸ್ತೆ ಆಗಿದೆ. ಇವರು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಅದು ಸಂಬಂಧಪಟ್ಟ ಅಧಿಕಾರಿಗಳನ್ನ ನಾವೆಲ್ಲ ಗಮನಕ್ಕೆ ತಂದಿದ್ದೀವಿ.
ನಾನು ಇಲ್ಲ ಸರ್, ಸ್ಟೇ ಇದೆ, ನಾನು ಮಾಡ್ಸೋಕೆ ನಾ ಕೆಲಸ ಮಾಡೋಕ್ಕೆ ನಾನು ಬಿಡಲ್ಲ ಸರ್. ನಿನ್ನೆವರೆಗೂ ಸ್ಟೇ ಇತ್ತು. ಇವ್ರು ಮೊನ್ನೆ ಏನು ಮಾಡಿದ್ರೆ, ಇವ್ರು ಒಂದು ಕೇಸ್ ಹಾಕಿದ್ರು ಸರ್. ಇವ್ರು ಕೇಸ್ ಹಾಕಿರೋದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ, ರಸ್ತೆಗೆ ಅಂತ ಒಂದು ಹತ್ತು ಹದಿನೈದು ಜನ ಸಿಗ್ನೇಚರ್ ಮಾಡಿಬಿಟ್ಟು ಕೇಸ್ ಹಾಕಿದ್ದಾರೆ. ಇಬ್ಬರು ಪಾರ್ಟಿ ಮಾಡಿದ್ದಾರೆ. ನಮ್ಮ ಕೇಸಲ್ಲಿ ಯಾರ ಕಡೆಯಿಂದ ಹಾಕಿದ್ನ, ಯಶೋದಮ್ಮ ಮತ್ತು ಇನ್ನೊಬ್ಬರು, ಅವ್ರು ಅವ್ರನ್ನಿಬ್ಬರನ್ನೇ ಪಾರ್ಟಿ ಮಾಡಿದ್ದು. ಇಂಜೆಕ್ಷನ್ ತೊಗೊಂಬಂದಾರೆ ಸರ್. ಇಲ್ಲಿ ಏನಾಗಿದೆ ಅಂದರೆ, ನನ್ನ ಕೇಸ್ ಹಾಕಿದ್ರೆ second additional civil judge and J M F C. ಇವರು ನನ್ನ ಕೇಸ್ ಬಗ್ಗೆನೇ ಹೇಳಲಿಲ್ಲ ಸರ್, ಯಾವುದೇ ಸಪ್ರೆಸ್ ಮಾಡೋಂಗಿಲ್ಲ ಒಂದು ಪ್ರಾಪರ್ಟಿ ಬಗ್ಗೆ, ಒಂದು ಪರ್ಸನ್ ಬಗ್ಗೆ. ಅಲ್ಲಿ ಇವರು ಆ ಕೇಸ್ ಬಗ್ಗೆ one twenty of twenty one ಬಗ್ಗೆ ಹೇಳ್ದೇ ಪ್ರಿನ್ಸಿಪಲ್ ಕೋರ್ಟಲ್ಲಿ ಸ್ಟೇ ಆರ್ಡರ್ ತೊಗೊಂಡಿದ್ದಾರೆ. ಏನೋ ರಸ್ತೆ ಮಾಡ್ತಾ ಇದ್ದಾರೆ, ರಸ್ತೆ ಟಾಂಬರ್ ಟಾರ್ ಹಾಕೋದಕ್ಕೆ ಯಾರು ಅಡ್ಡಿಪಡಿಸ್ಬಾರ್ದು ಅಂತ ಸರ್. ಈ ಅದೇ ನೂರಿಪ್ಪತ್ತು ಬಾರ್ ಒಂದರಲ್ಲಿ ಸ್ಟೇ ಇದೆ ಅಂತೇಳಿ ಈ ಕೋರ್ಟಲ್ಲಿ ನಾನು ಹೇಳಿದಿದ್ರೆ ಖಂಡಿತ ಸ್ಟೇ ಕೊಡ್ತಿರ್ಲಿಲ್ಲ. ಈಗ ನಿನ್ನೇನಾಯಿತು, ಸಿ ಎಸ್ ಎಲ್ ಅವ್ರು ಚೆಕ್ ಮಾಡವ್ರೆ. ಸಿ ಎಸ್ ಎಲ್ ಏನಾಯಿತು, ಅಪ್ ಒಂದು ಟಿ ಟಿ ಎ ಕಂಟಿನ್ಯೂ ಆಗಿಲ್ಲ, ಅದು ಆ ವರ್ಡ್ ಬಿಟ್ಬಿಟ್ಟು ಆರ್ ಪಿ ಡಿ ಮತ್ತೊಂದು ಮತ್ತೊಂದು ಎಂಟ್ರಿ ಆಗಿತ್ತು. ಆಮೇಲೆ ಅದನ್ನು ಅಬ್ಸ್ ಅದನ್ನು ಅಬ್ಸರ್ವ್ ಮಾಡ್ಯಾರ ನೋಡಿ ಸರ್, ಮೊಬೈಲ್ ಅಬ್ಸರ್ವ್ ಮಾಡವ್ರೆ, ಇಲ್ಲ ಇವರು ಸ್ಟೇ ಕಂಟಿನ್ಯೂ ಆಗಿಲ್ಲ, ನಮಗೊಂದು ಸ್ಟೇ ಐತೆ ನಡಿ ನಾಳೆ ಕೆಲಸ ಮಾಡೋ, ಇಂಡಿಪೆಂಡೆನ್ಸ್ ದಿನ ಇವತ್ತು ಕೆಲಸ ಮಾಡೋಂಥ ಆತ ಥರ ಥರ ಏನಿತ್ತು ಸರ್. ಆಮೇಲೆ ಅವ್ರನ್ನ ಕೇಸ್ ಹಾಕಿದ್ರು, ಅದನ್ನ ಇಟ್ಕೊಂಡು ಬಂದರು. ಆಮೇಲೆ ನನಗೆ ಬೆಳಗ್ಗೆ ಇವನು ನಮ್ಮ ಹುಡುಗ ಫೋನ್ ಮಾಡ್ದೆ, ಈ ಥರ ಕೆಲಸ ಮಾಡೋಕೆ ಬರ್ತಾರೆ ಸರ್ ಅಂತ. ಆಮೇಲೆ ಇನ್ಸ್ಪೆಕ್ಟ್ರ್ ಫೋನ್ ಮಾಡಿದ್ರು, ಸರ್ ನಿಮ್ಮ ನಿಮಗೆ ಸ್ಟೇ ಇದ್ದರೆ ಮೇಡಮ್ ಮೇಡಮ್ ಸ್ಟೇ ಇದೆ ಅಂತಂದೆ. ಆಯಿತು ಸರ್, ನಿಮಗೆ ಸ್ಟೇ ಇದ್ದರೆ ತಂದು ತೋರಿಸು ಸರ್ ಅಂದರು. ಸರ್ ಇವತ್ತು ಎಲ್ಲ ಇಂಡಿಪೆಂಡೆನ್ಸ್ ಮುಗಿಸಿ ಜಡ್ಜಸ್ ಎಲ್ಲ ಮನೆಗೆ ಹೋಗಿದ್ರು. ನಮ್ಮ ಕೋರ್ಟ್ ಪಿ ಒನಿಗೆ ಫೋನ್ ಮಾಡಿ, ನೋಡಪ್ಪ ಕಾಜಿ ಈ ಥರ ನಿನ್ನೆ ಸ್ಟೇ ಆರ್ಡರ್ ಕಂಟಿನ್ಯೂ ಆಗಿದೆ, ಸಿ ಎಸ್ ಎಲ್ ಎಂಟ್ರಿ ಇಲ್ಲ, ಅಲ್ಲಿ ತೋರಿಸ್ಬೇಕು, ತುಂಬ ಗಲಾಟೆ ಆಗ್ತಾಯಿದೆ ಅಂತಂದೆ. ಆವಾಗ ಸಾಹೇಬ್ರಿಗೆ ಅವ್ನು ಹೋಗಿ ಹೇಳಿ ಪಾಪ ಕೋರ್ಟಲ್ಲಿ ಟೈಪಿಸ್ಟ್ ಕರೆದ್ಬಿಟ್ಟು ಸಿ ಎಸ್ಗೆ ಅಪ್ಲೋಡ್ ಮಾಡಿಸಿದ್ರು, ಸ್ಟೇ ಆರ್ಡರ್ ಕಂಟಿನ್ಯೂ ಆಗಿದೆ ಅಂತೇಳಿ ಮಾಡಿಸಿದ್ರು. ಅದನ್ನು ಮೇಡಮಿಗೆ ತೋರಿಸಿದೆ ಇನ್ಸ್ಪೆಕ್ಟ್ರಿಗೆ. ಆವಾಗ ಇನ್ಸ್ಪೆಕ್ಟರ್ ಆಯಿತು ಆಯಿತು ಸರಿ ನಿಮ್ಮದು ಕಂಟಿನ್ಯೂ ಐತೆ, ನಾವು ಇನ್ನೇನು ಮಾಡೋಕ್ಕಾಗಲ್ಲ, ಇವರು ಇವಾಗ ಏನೋ ಇದ್ದಾರೆ, ಇವಾಗ ಕೇಸ್ ಹಾಕೊಂಡು ಇಂಜಿನಿಯರ್ ಬಂದಿದ್ದಾರಲ್ಲ, ಅವ್ರಿಗೂ ಸ್ಟೇ ಇದೆ ಕಾಮಗಾರಿ ಮಾಡಬೇಕು ಅಂತೇಳಿ. ನಾವೇನೋ ಮಾಡೋಕ್ಕಾಗಲ್ಲ ಸರ್, ನಮ್ಮ ಡ್ಯೂಟಿ ನಾವು ಮಾಡ್ತೀವಿ ಅಂತಂದರು. ಸರಿ ಆಯ್ತು ಮೇಡಮ್ ಅಂತೆಲ್ಲ ಹೇಳಿ, ಸರಿ ಇಷ್ಟೊತ್ತು ಇದೆಲ್ಲ ಆಯಿತು. ಈಗ ಅವ್ರನ್ನ ಮೂರು ಜನ ಹುಡುಗರನ್ನ ನಾವು ಇಂಜಿನಿಯರ್ ಹತ್ರ ಮಾತಾಡಿ, ನನ್ನ ಲೆಟ್ರ್ ಕೊಡಿ, ನನ್ನಿಂದ ಏನಾಗುತ್ತೆ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ರು ಕೂಡ ಪೊಲೀಸರು ಮೂರು ಜನ
ನೂರೈವತ್ತು ವರ್ಷದಿಂದ ರೋಡ್ ಇದೆ. ಈಗ ಆಲ್ರೆಡಿ ಮುಂಚೆ ಟಾರ್ ಹಾಕಿರೋದು ಎಲ್ಲ ಎಲ್ಲ ಪ್ರತಿಯೊಂದು ಇದೆ. ಈಗ ಹೊಸದಾಗಿ ನಾಲ್ಕೈದು ವರ್ಷದ ಮುಂಚೆ ಏನಾಯ್ತು ಟಾರ್ ರೋಡು, ಅವಾಗ ಇವರು ಅಡ್ಡ ಮಾಡ್ಬಿಟ್ಟು ನಿಲ್ಸಾಕ್ಬಿಟ್ಟು ಕೇಸ್ ಹಾಕೊಂಡಿದ್ದಾರೆ. ನಾವು ಅವ್ರಿಗೇನೋ ಪರಿಹಾರ ಬರುತ್ತೆ ಅಂದ್ಬಿಟ್ಟು ಐದು ವರ್ಷ ವೆಯ್ಟ್ ಮಾಡಿದ್ದೀವಿ. ಅವ್ರಿಗೆ ಇನ್ನೂ ಏನು ಕೇಸ್ ಎಲ್ಲೂ ಇದೆ ಅಲ್ಲೇ ಇದೆ. ಅವ್ರು ಯಾರ್ಯಾರು ಇದು ಮಾಡಿದಾರೆ ಯಾರು ವಾಪಸ್ ಅರ್ಜಿನೂ ಹಾಕಿಲ್ಲ, ಏನೂ ಹಾಕಿಲ್ಲ. ಇಲ್ಲಿ ಬಸ್ರಿ ಹೆಂಗ್ಸ್ಗಳು, ಬಸ್ಗಳು, ಗೌರ್ಮೆಂಟ್ ಬಸ್ಗಳು, ಸ್ಕೂಲ್ ಬಸ್ಗಳು ಪ್ರತಿಯೊಂದು ಓಡಾಗುತ್ತೆ. ಈ ಮಳೆ ಬಂದ್ರೆ ಒಂದೇ ಒಂದು ಎಲ್ಲ ಬೀಳೋದು ಇದೇ ಆಗುತ್ತೆ. ರಾತ್ರಿಲಿ ಓಡಾಡೋಕ್ಕಾಗಲ್ಲ, ಒಂದು ದಾರಿ ದೀಪ ಇಲ್ಲ, ಏನಿಲ್ಲ. ಹದಿನೈದು ಊರಿಗೆ ಇದು ರೋಡ್ ಕನೆಕ್ಷನ್ ಇರೋದು. ನಾವು ಗೌರ್ಮೆಂಟ್ ಏನು ಕೇಳ್ಕೊಳೋದು, ನಮ್ಗೆ ರೋಡ್ ಆಗಬೇಕಿತ್ತು. ನಾವು ಪಬ್ಲಿಕ್ ಇಂಟ್ರೆಸ್ಟ್ ಮೇಲೆ ಅವ್ರ ಸರ್ವೆ ನಂಬರ್ ಮೇಲೆ ನಾವು ಕೇಸ್ ಹಾಕಿಲ್ಲ. ಎಕ್ಸಿಸ್ಟಿಂಗ್ ಏನು ದಾರಿ ಇದೆ ಅದ್ರ ಮೇಲೆ ಕೇಸ್ ಹಾಕೊಂಡು ನಾವು ನಾವು ಸ್ಟೇ ತೊಗೊಂಡಿದ್ದೀವಿ, ಏನು ರೋಡ್ ಆಗಬೇಕು ಅಂದ್ಬಿಟ್ಟು. ಅವ್ರ ಪಾಪ ಕೆ ಏನು ಹಾಕೊಂಡಿದ್ದು ಸರ್ವೆ ನಂಬರ್ ಮೇಲೆ ಹಾಕೊಂಡಿದ್ದಾರೆ. ಅವ್ರಿಗೆ ಏನೋ ಪರಿಹಾರ ಕೊಡೋದಾದ್ರೆ ಕೊಡಲಿ, ಇಲ್ಲ ಊರವ್ರ ಗ್ರಾಮಸ್ಥರು ನಾವು ಬೇಕಾದ್ರೆ ಹೇಳ್ತೀವಿ, ಅವ್ರ ಸರ್ವೆ ನಂಬರ್ ಏನಾದ್ರು ಇದೆಯಾ ಅಂದ್ರೆ ನಾವು ಬೇಕಾದ್ರೆ ಅವ್ರಿಗೆ ಹೇಳ್ತೀವಿ, ಅವ್ರಿಗೂ ಬೇಕಾದ್ರೆ ಪರಿಹಾರ ಕೊಡಲಿ, ನಮ್ದೇನು ಅದೇ ಅಭ್ಯಂತರ ಇಲ್ಲ. ನಮಗೇನು ದಾರಿ ಬೇಕು, ನಮ್ಮ ನನ್ನೊಂದು ಮನೆಗೆ ಇವ್ರೊಂದು ಮನೆಗೆ, ಒಬ್ಬರ ಮನೆಗೆ, ಅದಕ್ಕೋಸ್ಕರ ನಾವು ಇದು ಮಾಡಿರೋದು ನರೇಂದ್ರ.
ಅಷ್ಟೇ ಸರ್, ಅಷ್ಟೇ ಉದ್ದೇಶ.